ನಾವು ಇತ್ತೀಚೆಗೆ ಪತ್ರಿಕೆ ಓದಿದಾಗ ಗಮನಿಸಿದ್ದೀವಿ, ಏನು ಮೈಸೂರಿನಲ್ಲಿ ಮಹಿಷಾಸುರ ದರ್ಶನ ಒಂದು ದಸರಾ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ಪ್ರೊಫೆಸರ್ ಭಗವಾನ್ ಅವರು ಮಾತಾಡ್ತಾರೆ. ಏನಂತ, ಬ್ರಾಹ್ಮಣರು ಕಲಿಯುಗದ ರಾಕ್ಷಸರು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಸ್ವಾಮಿ, ನಿಮಗೆ ಬ್ರಾಹ್ಮಣರು ಬೈಬೇಕು ಅಂದ್ರೆ ನೇರವಾಗಿ ಬೈರಿ, ನಾವು ಖಂಡಿಸ್ತೀವಿ. ಸ್ವಾಮಿ ವಿವೇಕಾನಂದನ ಹೆಸರನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಿ? ಸ್ವಾಮಿ ವಿವೇಕಾನಂದರು ಯಾವತ್ತೂ ಸಹಿತ ಬ್ರಾಹ್ಮಣರನ್ನೇ ಅಂತಲ್ಲ, ಯಾವುದೇ ಜನಾಂಗದ ಹೆಸರುಗಳನ್ನು ತಗೊಂಡು ಒಂದೇ ಒಂದು ಭಾಷಣ ಮಾಡಿಲ್ಲ ಅಂತ. ಅಮೆರಿಕಾಗೆ ಹೋಗ್ಬೇಕಾದ್ರೆ ಎಲ್ಲರನ್ನು ಅಕ್ಕ ತಂಗಿರು ಅನ್ನುವಂಥ ವ್ಯಕ್ತಿನ ತಗೊಂಡ್ಬಂದು ನೀವು ಬ್ರಾಹ್ಮಣರು ಬೈದಾರೆ ಅನ್ನುವಂಥ ಒಂದು ಕೆಲಸ ಮಾಡ್ತಿದ್ರಲ್ವಾ, ನಾಚಿಕೆಗೇಡಿನ ಕೆಲಸ. ನೀವು ಪ್ರೊಫೆಸರ್ ಆಗಿರಿ, ದಯಮಾಡಿ ಇತಿಹಾಸವನ್ನು ತಿಳ್ಕೊಬೇಕು, ಈ ರೀತಿ ಎಲ್ಲ ಮಾತಾಡಬಾರ್ದು. ಎರಡನೇದಾಗಿ ನೀವು ಮಾತಾಡಿದ್ರಿ ಏನಂತ, ಬ್ರಾಹ್ಮಣರು ಅವರನ್ನು ಹೊರತುಪಡಿಸಿ ಮಿಕ್ಕಿದವರೆಲ್ಲ ಗುಲಾಮಗಿರಿಯಾಗಿ ಮಾಡಿದ್ದಾರೆ ಅಂತ. ಮೊದಲನೇದಾಗಿ ನಾನು ಕೇಳ್ತೀನಿ, ಜಾತಿ ಪದ್ಧತಿಯನ್ನು ಹುಟ್ಟಾಕಿದವರು ಯಾರು ಸ್ವಾಮಿ? ಜನಗಳನ್ನ ಗುಲಾಮಗಿರಿಯಾಗಿ ಮಾಡಿದವರು ಯಾರು? ಹಿಂದಿನ ಕಾಲದಲ್ಲಿ ನೋಡ್ಕೊಳ್ಳಿ, ರಾಜರ ಕಾಲದಿಂದ ತಗೊಂಬನ್ನಿ ಮಾತಾಡುವ ನಾವೇ. ಬ್ರಾಹ್ಮಣರನ್ನ ಯಾರನ್ನು ಗುಲಾಮಗಿರಿ ಮಾಡಿಲ್ಲ. ಇವತ್ತು ಸರ್ಕಾರ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದನ್ನು ಗಮನಿಸಿ. ನೀವು ಪ್ರೊಫೆಸರ್ ಇದ್ದೀರಿ, ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ಬೇಡಿ. ಮತ್ತೆ ಮುಂದುವರೆದು ಮಾತಾಡ್ತೀರಿ ನೀವು, ಬುದ್ಧನ ಆರಾಧಕರನ್ನು ರಾಕ್ಷಸರು ಎಂದಿದ್ದಾರೆ ಅಂತ. ಮೊದಲನೇದಾಗಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೀನಿ, ನಮ್ಮ ದೇಶದಲ್ಲಿ ಬುದ್ಧ ರಾಜ್ಯವನ್ನು ಶುರು ಮಾಡಿದ್ದು ಸಾಮ್ರಾಟ್ ಅಶೋಕ್ ಅವರು. ಅದೇ ಸಾಮ್ರಾಟ್ ಅಶೋಕ್ ಅವರನ್ನ ಸಾಮ್ರಾಟನ್ನ ಮಾಡಿದವರು ಯಾರು ಗೊತ್ತೇನ್ರಿ ನಿಮ್ಗೆ? ಚಾಣಕ್ಯರು, ಅಂದ್ರೆ ಬ್ರಾಹ್ಮಣರು. ನಿಮ್ಗೆ ನೇರವಾಗಿ ಹೇಳ್ಬೇಕಂದ್ರೆ ಒಂದೇ ಮಾತಿನಲ್ಲಿ ಹೇಳ್ತೀನಿ, ಬ್ರಾಹ್ಮಣರು ಶ್ರೇಷ್ಠತೆಯನ್ನು ಗುರುತಿಸುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಸಮಾಜದಲ್ಲಿ ನಮಗೆ ಗೌರವ ಸಿಗ್ತಾ ಇದೆ. ಯಾವ ಕಾಲದಿಂದ ತಗೊಳ್ಳಿ, ದ್ವಾಪರ ಯುಗದಲ್ಲಾದ್ರೂ ತಗೊಳ್ಳಿ, ಆಮೇಲೆ ರಾಮಾಯಣ ಕಾಲದಲ್ಲಾದ್ರೂ ತಗೊಳ್ಳಿ, ವೇದವ್ಯಾಸರು ಬ್ರಾಹ್ಮಣರೇನ್ರಿ? ಅವರು ಏನ್ ಬರೆದಾರೆ? ಮಹಾಭಾರತ ಬರೆದಿದ್ದಾರೆ, ನಾವು ತಲೆ ಮೇಲೆ ಇಟ್ಕೊಂಡು ಓಡಾಡಿದ್ವಿ. ಯಾಕಂದ್ರೆ ಅವ್ರು ಬರೆದಿರುವಂತಹ ಒಂದು ಕಾರಣಕ್ಕೆ. ನಿಮ್ಗೆ ಮುಂದುವರೆದು ಮತ್ತೆ ಹೇಳ್ತೀನಿ, ರಾಮಾಯಣ ಬರೆದಿರುವಂತ ವಾಲ್ಮೀಕಿ ಯಾರು ಗೊತ್ತೇನ್ರಿ ನಿಮ್ಗೆ? ಹಗಲು ದರೋಡೆಗಾರ ಕಣ್ರಿ. ಅವರನ್ನ ಪರಿವರ್ತನೆ ಮಾಡಿ ಅವ್ರ ಕೈಲಿ ರಾಮಾಯಣ ಬರೆಸಿ ಆ ರಾಮಾಯಣ ತಲೆ ಮೇಲೆ ಇಟ್ಕೊಂಡು ಇದ್ ಮಾಡ್ತೀವಿ. ಎಲ್ಲ ಯಾಕೆ ಹೋಗ್ತೀರಿ ಈ ಕಲಿಯುಗದಲ್ಲೇ? ಕನಕದಾಸರು ಯಾರ್ರಿ? ಅವ್ರನ್ನ ನಾವು ಆರಾಧಿಸ್ತೀವಿ. ಇವತ್ತಿಗೂ ಒಂದು ಜನಾಂಗದವರು ಕನಕದಾಸರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದು ಬಿಟ್ರೆ ಇನ್ನೇನು ಕೆಲಸ ಮಾಡೋದಿಲ್ಲ. ಆದ್ರೆ ಬ್ರಾಹ್ಮಣರು ಕನಕದಾಸರು ಬರೆದಿರುವಂತಹ ಕೃತಿಗಳನ್ನ ನಾವು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತೀವಿ. ಇದು ಬ್ರಾಹ್ಮಣ್ಯ. ಬ್ರಾಹ್ಮಣ್ಯ ಏನಂದ್ರೆ ಶ್ರೇಷ್ಠತೆಯನ್ನ ಗುರುತಿಸುವಂತ ಕೆಲಸ ಮಾಡ್ತೀವಿ. ಇಷ್ಟೆಲ್ಲ ಮಾತಾಡ್ತೀರಲ್ರಿ, ಸಂವಿಧಾನ ಬರೆದಿರುವಂತಹ ಅಂಬೇಡ್ಕರ್ ಸಮಾಜದ ಗುರುತಿಸ್ಕೊಳ್ಳೋಕೆ ಮೂಲ ಕಾರಣ ಯಾರ್ರಿ? ಬ್ರಾಹ್ಮಣರು. ಈ ರೀತಿ ಹತ್ತು ಹಲವಾರು ಜನಗಳನ್ನ ಈ ಸಮಾಜದಲ್ಲಿ ಹುಟ್ಟಾಕಿರುವವರೇ ಬ್ರಾಹ್ಮಣರು. ನೀವು ಪ್ರೊಫೆಸರ್ ಅಂತ ಹೇಳ್ತಿದ್ರಲ್ವಾ, ಇನ್ನೂ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ. ಈ ಬ್ರಾಹ್ಮಣರು ಶಿಕ್ಷಕರಾಗಿ ಈ ದೇಶದಲ್ಲಿ ಸುಮಾರು ಜನ ಮಕ್ಕಳಿಗೆ ತಮ್ಮ ಸಂಬಳದ ದುಡ್ಡಿಂದ ಓದಿಸಿದ್ದಾರೆ. ನೀವು ಎಷ್ಟು ಜನ ಮಕ್ಕಳು ಓದಿಸಿದ್ರಿ? ನೀವು ಎಷ್ಟು ಜನ ಮಕ್ಕಳು ಓದಿಸಿದ್ರಿ ಅಂತ ಮಾತಾಡ್ತೀರಿ ನೀವು? ಸಮಾಜದಲ್ಲಿ ಒಂದು ನವನಿರ್ಮಾಣ ಮಾಡಿರ್ಬೇಕಾದಂತ ಒಂದು ವಿಷಯವನ್ನ ನಿಮ್ ಕೈಯಲ್ಲಿ ಮಾಡ್ಸಕ್ಕಾಗ್ತಾ ಇಲ್ಲ. ಆದ್ರೆ ಬೆಂಕಿ ಹಚ್ಚುವ ಕೆಲಸ ಮಾಡ್ತಿದ್ದೀರಲ್ಲ ಪ್ರೊಫೆಸರ್ ಭಗವಾನ್ ಅವರೇ, ನೀವು ಹೆಸರು ಮಾಡಬೇಕು ಅಂದ್ರೆ ಬೇರೆ ರೀತಿಯಲ್ಲಿ ಮಾಡಿ, ದಯಮಾಡಿ ಬ್ರಾಹ್ಮಣರ ಹೆಸರನ್ನ ತರಬೇಡಿ. ನಾನು ಈ ಹಿಂದೆ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ನೀವು ಬ್ರಾಹ್ಮಣ ಬ್ರಾಹ್ಮಣ್ಯ ಅಂತ ಮಾತಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾಗತ್ತೆ, ನಿಮ್ಮ ಮನೆ ಮುಂದೆನೇ ಹೋರಾಟ ಮಾಡಬೇಕಾಗತ್ತೆ. ಅದ ನಂತರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ನಿಮಗೆ ನಾವು ಕರ್ನಾಟಕ ಬ್ರಾಹ್ಮಣ ರಾಜಕೀಯ ವೇದಿಕೆ ರಾಜ್ಯಾಧ್ಯಕ್ಷನಾಗಿರುವಂತಹ ರಾಘವೇಂದ್ರ ಮಯ್ಯ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹುಷಾರ್, ದಯಮಾಡಿ ಬ್ರಾಹ್ಮಣರ ಬಗ್ಗೆ ಮಾತಾಡಬೇಕಾದ್ರೆ.